ಹಲೋ ಮಕ್ಕಳ, ಈಗ ನೀವೇನು ಮಾಡಿದ್ರಿ? ಗುಂಪನ್ನ ಮಾಡ್ಕೊಂಡ್ರಿ. 10 ಐಸ್ ಕ್ರೀಮ್ ಆಯಿತು, 10 ಹೂಗಳಾಯಿತು, 10 ಟೆಡ್ಡಿ ಬೇರ್ಗಳಾಯಿತು. ಅಲ್ಲಿರುವಂಥ ಬಿಡಿ ಸಂಖ್ಯೆಗಳನ್ನ ನೀವು ತಿಳ್ಕೊಂಡ್ರಿ. ಈಗ ನಾವು ಮುಂದಿನ ಪುಟಕ್ಕೆ ಹೋಗ್ತಾ ಇದ್ದೀನಿ. ಈಗ ಏನು ಮಾಡ್ತಾನೆ ಗೌತಮು ಮತ್ತೆ ಸ್ಪಂದನ ಇಬ್ರು ಅಂಗಡಿಗೆ ಹೋಗ್ತಾ ಇದ್ದಾರೆ. ಗೌತಮು ಮತ್ತು ಸ್ಪಂದನ ಇಬ್ರು ಅಂಗಡಿಗೆ ಹೋಗ್ತಾ ಇದ್ದಾರೆ. ಅಂಗಡಿ ಅಂಕಲ್ ಹತ್ರ ಹೋಗ್ಬಿಟ್ಟು ಬಾಳೆಹಣ್ಣನ್ನ ಕೇಳ್ತಾ ಇದ್ದಾರೆ. ಆಗ ಬಾಳೆಹಣ್ಣಲ್ಲಿ 10, ಒಂದು 10 ಇದೆ ಅಲ್ಲಿ ಬುಟ್ಟಿನಲ್ಲಿ. ಒಂದರಲ್ಲಿ 10 ಬಾಳೆಹಣ್ಣುಗಳಿದೆ, ಇನ್ನೊಂದರಲ್ಲಿ ಏನೂ ಇಲ್ಲ. ಅವರಿಬ್ರು ಅಂಕಲ್ನ ಕೇಳಿದಾಗ ಅವ್ರು ಕೊಡ್ತಾರೆ. ಆಗ ಮಗು ಹೇಳುತ್ತೆ, ಅಂಕಲ್ ನನಗೆ 10 ಬಾಳೆಹಣ್ಣು ಕೊಡಿ ಅಂತ ಕೇಳುತ್ತೆ. ಯಾವುದು? ಸ್ಪಂದನ ಕೇಳುತ್ತೆ. ಆಗ ಅಂಕಲ್ ಏನ್ ಮಾಡ್ತಾರೆ ನೋಡಿ ಮಕ್ಕಳ, ನಿಮ್ಗೆ ಕ್ಲಾಸ್ ಇದ್ದಿದ್ರೆ ನಿಮ್ಮನ್ನೇ ಕರೆಸಿ ಮಾಡ್ತಾ ಇದ್ದೆ, ನಿಮ್ ಕೈಲೇ ಬಾಳೆಹಣ್ಣೆಲ್ಲ ತರಿಸಿ ಕೊಟ್ಟು ಅಥವಾ ಇಲ್ಲಿರುವಂಥ ವಸ್ತುಗಳನ್ನೇ ಕೊಟ್ಟು ಮಾಡಿಸ್ತಾ ಇದ್ದೆ. ಆದ್ರೆ ಏನ್ ಮಾಡೋದು, ಮಾಡಕ್ಕಾಗ್ತಾ ಇಲ್ಲ. ಈಗ ಅವನು ಬಾಳೆಹಣ್ಣು ಅಂಗಡಿಗೆ ಹೋದ, ಅಲ್ಲಿ 10 ಇತ್ತು, ಇಲ್ಲಿ ಬಿಡಿ ಇತ್ತು, ಇಲ್ಲಿ ಒಟ್ಟು ಎಷ್ಟು ಅಂತ ನೋಡೋಣ. ತಕಡಿಯಲ್ಲಿ ಒಂದು 10 ಇದೆ, ಇಲ್ಲಿ ಇನ್ನೊಂದು ತಕಡಿಯಲ್ಲಿ ಏನೂ ಇಲ್ಲ. ಹೌದಾ? ಇಲ್ಲಿ ಒಂದು 10, ಇಲ್ಲಿ ಏನೂ ಇಲ್ಲ ಅಂದ್ರೆ ಎಷ್ಟಾಯ್ತು ಸಂಖ್ಯೆ? 10. ಆಮೇಲೆ ಅವನೇನ್ ಮಾಡಿದ್ರು, 10, ಇಲ್ಲಿ 10 ಬಾಳೆಹಣ್ಣು ಇತ್ತು, 10 ಬಾಳೆಹಣ್ಣು ಇತ್ತು, ಇಲ್ಲಿ ಏನು ಇರ್ಲಿಲ್ಲ. ಈಗ ಇಲ್ಲೇನಾಯ್ತು, ತಕಡಿನೇ ತಗೊಳ್ಳೋಣ. ಇಲ್ಲೊಂದು ತಕಡಿ ಇದೆ, ಇಲ್ಲೊಂದು ತಕಡಿ ಇದೆ, ಇಲ್ಲಿ 10 ಬಾಳೆಹಣ್ಣು ಹಾಕ್ಬಿಟ್ಟಿದ್ದಾರೆ, ಇಲ್ಲೇನು ಇಲ್ಲ. ಅವಾಗ 10. ಇಲ್ಲಿ ಮತ್ತೆ 10 ಬಾಳೆಹಣ್ಣು ಇಲ್ಲಿದೆ, ಹಾಗೆ ಇದೆ. ಇಲ್ಲಿ ಒಂದನ್ನ ಹಾಕ್ತಾರೆ ಅವರು. ಆಗ ಎಷ್ಟಾಯ್ತು? 1 10 0 ಬಿಡಿ 10 ಆಯ್ತು. 1 10 1 ಬಿಡಿ 11 ಬಾಳೆಹಣ್ಣುಗಳಾಯ್ತು. ಅಲ್ಲ ಮಕ್ಕಳ, ಆಮೇಲೆ ಅವ್ರು ಎಷ್ಟು ಬಾಳೆಹಣ್ಣು ಹಾಕಿದ್ರು ನೋಡಿ, 2. ಮುಕ್ಕಲೆ ಮಾಡೋಣ ಈಗ ನೋಡಿ. ಮತ್ತೆ ಇಲ್ಲಿ ಎಷ್ಟಿದೆ? 10 ಬಾಳೆಹಣ್ಣಿದೆ. ಎಷ್ಟು ಹತ್ತದು? 1 10. ನಾವು ಲೋಟದಲ್ಲಿ ನೋಡಿದ್ವಲ್ಲ, 1 ಹತ್ತುಗಳು. ಆಮೇಲೆ ಚಮಚದಲ್ಲಿ ನೋಡಿದ್ವಿ, 1 10. ಇಲ್ಲಿ ಎಷ್ಟಿದೆ? 2. 2 ಅನ್ನೋದೇನು ಬಿಡಿ. ಹಾಗೆ ಇಲ್ಲಿ ಬಾಳೆಹಣ್ಣು 13. ಇಲ್ಲಿ 1 ಹಾಕಿದ್ರೆ ಇಲ್ಲಿ 2 ಬಾಳೆಹಣ್ಣಿದೆ ಅಂತ ಹಾಕ್ಬೇಕು. ಗೊತ್ತಾಯ್ತಾ? ಒಂದು ವೇಳೆ ನೀವೇನಾದ್ರೂ 10 ಬಾಳೆಹಣ್ಣು ಇದೆಯಪ್ಪ ಇಲ್ಲಿ, ಮತ್ತೆ ಆ ತಗಡಿನಲ್ಲಿ 2 ಬಾಳೆಹಣ್ಣು ಇದೆಯಪ್ಪ ಅಂತ ಅನ್ಕೊಂಡ್ಬಿಟ್ಟು ನೀವು ಒಟ್ಟಿಗೆ ಹಾಕೊಳ್ಳೋಣ ಅಂತ ಅನ್ಕೊಂಡ್ರೆ 10 ಬಾಳೆಹಣ್ಣು 2 ಬಾಳೆಹಣ್ಣು ಸೇರಿಸ್ಬಿಟ್ರೆ ಅವಾಗ ಎಷ್ಟಾಯ್ತು ಇಲ್ಲಿ? 12 ಆಯ್ತಾ? ಎಷ್ಟಾಗತ್ತೆ? 102 ಆಗ್ಬಿಡುತ್ತೆ. ಆಗ ಅಂಗಡಿ ಅವನು ಅಂಗಡಿನ ಬಾಗಿಲು ಮುಚ್ಕೊಂಡು ಹೋಗ್ಬೇಕು ಮನೆ ಕಡೆಗೆ. ಯಾಕೆ?
ಯಾಕೆ ಜಾಸ್ತಿ ಕೊಟ್ಬಿಡ್ತಾನಲ್ವಾ? ಅದಕ್ಕೆ ಕೇಳಿದೆಷ್ಟು ಮಗು? ಸ್ಪಂದನ ಕೇಳಿದೆಷ್ಟು, ಗೌತಮ್ ಕೇಳಿದೆಷ್ಟು? 12. ಅವನು ಮಗು ಏನು ಮಾಡುತ್ತೆ, ಅಂಕಲ್ ನಾನು ಎಷ್ಟು ಅವ್ನು ಬರೆದು ತೋರಿಸು ಅಂದಾಗ ಆವಾಗ ಮಗು ಏನು ಹೇಳುತ್ತೆ, ಅಂಕಲ್ ನಾನು ನಿಮಗೆ 12 ಬಾಳೆಹಣ್ಣು ಕೇಳಿದ್ದು ಅಲ್ವಾ, ನೀವೇನು ಇಷ್ಟು ಕಡಿಮೆ ಕೊಟ್ಬಿಟ್ಟಿದ್ದೀರ, ನಾನು ಕೇಳಿದ್ದು ಇಷ್ಟು, 10 ಬಾಳೆಹಣ್ಣು ಕೊಡಿ ಒಂದ್ಸಲ, ಇನ್ನೊಂದ್ಸಲ 2 ಬಾಳೆಹಣ್ಣು ಅಂತ ಹೇಳಿದಕ್ಕೆ ನೀವೇನು ಈ ಥರ ಲೆಕ್ಕ ಕೊಡ್ತಾ ಇದ್ದೀರಾ ಅಂತ ಕೇಳಿದಾಗ ಅಂಗಡಿ ಅವನೇನು ಮಾಡಬೇಕು, ಒದ್ದು ಕಳಿಸ್ಬೇಕು ಅಲ್ವಾ? ಒದ್ದು ಕಳಿಸ್ತಾನೆ, ಬೈದ್ ಕಳಿಸ್ತಾನೆ, ಅಥವಾ ಹೌದಾ ಮಕ್ಕಳ ಗೊತ್ತಾಗಲಿಲ್ಲ ಅಂತೇಳಿ ಸಮಾಧಾನ ಮಾಡಿ ಕಳಿಸ್ತಾನೆ. ಹಲೋ ಮಕ್ಕಳ, ಲೆಕ್ಕ ಒಂಚೂರು ತಪ್ಪಾದರೆ ಏನಾಗ್ಬಿಡುತ್ತೆ, ಲೆಕ್ಕ ಅನರ್ಥ ಆಗೋಗ್ಬಿಡುತ್ತೆ. ಅರ್ಥ ಅನರ್ಥ, ಹಾಗೆ ಲೆಕ್ಕ ಪುಕ್ಕ ಅಂತಾರೆ ನೋಡಿ, ಹಾಗಾಗೋಗ್ಬಿಡುತ್ತೆ. ಹಾಗೆ ಮತ್ತೆ 10 ಬಾಳೆಹಣ್ಣು ತಗೊಂಡ್ರು, ಬಿಡಿ ಬಾಳೆಹಣ್ಣು 3 ಆಯಿತು, 13. 13 ಬರ್ದ್ಬಿಟ್ಟು 0 ಹಾಕಬಾರ್ದು. ಏನು ಮಾಡಬೇಕು, ಹತ್ತರ ಜಾಗದಲ್ಲಿ ಒಂದೇ ಹತ್ತದು, ಹತ್ತರ ಒಂದು ಗುಂಪು, ಬಿಡಿಯ ಒಂದು ಗುಂಪು, ಅದರಿಂದ 13 ಬಾಳೆಹಣ್ಣು ಅವ್ನು ಕೊಡೋದು. ಯಾರಿಗೂ ಹೋಗಿ ಆ ಕೇಳಬೇಡಿ, ಅರ್ಥ ಆಯ್ತಾ ಮಕ್ಕಳ? ಅವಾಗ 100 ಆಗೋಗ್ಬಿಡುತ್ತೆ. ಹಾಗೆ 10 4 14, 10 5 15, ಈ ರೀತಿ ನಾವು 20ರ ತನಕ. ಇಲ್ಲಿ ನೋಡಿ, ಇಲ್ಲೂ 10 ಬಾಳೆಹಣ್ಣುಗಳಿದೆ, ಇಲ್ಲೂ 10 ಬಾಳೆಹಣ್ಣುಗಳಿದೆ, ಒಟ್ಟು 20 ಬಾಳೆಹಣ್ಣುಗಳು ಆಯಿತು. ಈ ರೀತಿ ನಾವೇನು ಮಾಡಬೇಕು, ಬಿಡಿ ಮತ್ತು ಹತ್ತರ ಸ್ಥಾನಗಳನ್ನು ತುಂಬಿಸ್ಕೊಂತ ಹೋಗಬೇಕು. ಅರ್ಥ ಆಯ್ತಾ ಮಕ್ಕಳ? ಇದಿಷ್ಟು ಇದು. ಈಗ ಇದಿಷ್ಟು ನಾವು ಬರೆದಿದ್ದು ನೀವು ಮುಂದಿನ ಒಂದು ಇದರಲ್ಲಿ ಆ ಸಂಖ್ಯೆಗಳನ್ನು ಕಲ್ತ್ರಲ್ಲ ನೀವು ನೋಡಿ, ಇದು ಮುಂದಿನ ಲೆಸನ್ ಇದು, ಇದಕ್ಕಾಗೆ ಕಂಟಿನ್ಯೂ ಮಾಡ್ತೀನಿ ನಾನು. 11ರಿಂದ 20ವರೆಗೂ ಸಂಖ್ಯೆಗಳನ್ನು ಬರೆಯೋದು ಹೇಗೆ ಅದಿಷ್ಟು ಕಲ್ತಿದ್ದಾಯಿತು. ಈಗ ಈ ಒಂದು ಪಾಠ 9ರಲ್ಲಿ ನೀವೇನು ಮಾಡಬೇಕು, ಪೇಜ್ ನಂಬರ್ 104ರಲ್ಲಿ 11 ಮತ್ತು 12ನ್ನು ಬರೆಯೋದು ಹೇಗೆ ಅಂತೇಳಿ ಕಲ್ತ್ಕೋಬೇಕು. ಎಣಿಕೆನೂ ಹಾಕಬೇಕು, ಬರೀಲೂಬೇಕು. ನೋಡಿ, 13 ಮ್ಯಾಂಗೋ, 13 ಚೇರು. ಹಾಗೆ ಮುಂದಿನ ಪುಟಕ್ಕೆ ಹೋದರೆ 15, 16, 17, 18 ಚಿತ್ರಗಳಿವೆ ಅಲ್ಲಿ, ಅದರಂತೆ ನೀವು ಹೋಗಬೇಕು. ಆಮೇಲೆ 19, 20. ಈಗ ನೀವು ಇಷ್ಟೊತ್ತು ಕಲ್ತಿದ್ದು 20ರವರೆಗೆ ಮಾತ್ರ ಗುಂಪು ಗುಂಪುಗಳನ್ನು ಮಾಡಿಕೊಂಡು ಕಲ್ತಿದ್ದು. ಅದಾದಮೇಲೆ ನೀವೇನು ಮಾಡಬೇಕು, ಇದೆಲ್ಲ ಭರ್ತಿ ಮಾಡಬೇಕು. ಹೀಗೆ ನೀಟಾಗಿ ಭರ್ತಿ ಮಾಡಬೇಕು. ನಾನು ಇವನ್ನೆಲ್ಲ ಮಾಡಿ ನಿಮಗೆ ವಾಟ್ಸಪ್ಪಲ್ಲಿ ಹೋಮ್ವರ್ಕ್ಗೆ ಹಾಕ್ತೀನಿ, ನೀವು ಟೆಕ್ಸ್ಟ್ ಬುಕ್ಕಲ್ಲಿ ಎಲ್ಲ ತುಂಬಿಸಿ, ಆಯಿತಾ ಮಕ್ಕಳ? ನೆಕ್ಸ್ಟ್ ಈ ಪುಟಕ್ಕೆ ಹೋಗೋಣ. ನೀವು 1ರಿಂದ 10 ಈಗಾಗಲೇ ಹಿಂದೆ ಕಲ್ತಿದ್ರಿ. ಈಗ 11ರಿಂದ 20ರವರೆಗೂ ಬರೆಯೋದನ್ನ ಕಲಿಯೋದು. 1 1 11, ಆ ಸಾಲು ಪೂರ್ತಿ ಬರೀರಿ. 1 2 12, 1 3 13, 1 4 14, 1 5 15, 1 6 16, 1 7 17. ತೋರ್ಸೋಣ. 1 8 18, 1 9 19, 2 0 20.
ಅಲ್ವಾ ಮಕ್ಕಳ? ಈಗಾಗಲೇ ನಿಮ್ಗೆ ಬಂದಿದೆ, ಬರೆಯೋದಕ್ಕೂ ಗೊತ್ತು. 1ರಿಂದ 10ರವರೆಗೂ ಕಲ್ತ್ರೆ ಎಲ್ಲ ಸಂಖ್ಯೆಯನ್ನು ಬರೆಯೋಕೆ ಸುಲಭ. ನೋಡಿ, ಇದು 1, ಇದು 1, ಇದು 2, ಇದು 3, ಇದು 4, ಇದು 5, ಇದು 6, 7, 8, 9, 10 ಬರೆಯುವಾಗ ಕರೆಕ್ಟಾಗಿ ಬರಿಬೇಕು. ನೀವು ಒಂದು ವೇಳೆ ಹೀಗೆ ಬರೆದ್ರಿ ಅಂದ್ರೆ ಇದು 10 ಆಗಲ್ಲ, ಏನಾಗುತ್ತೆ? ಬಿಳಿ ಸ್ಥಾನದಿಂದ ಆ ಕಡೆ ಕೊಟ್ಟೋಗ್ಬಿಡುತ್ತೆ, ಅದು ತಪ್ಪಾಗತ್ತೆ ಬರವಣಿಗೆ. ಹಾಗೇನಾಗುತ್ತೆ, ಇಲ್ಲಿ ನಾವು 0ನ ಬರಿಬೇಕು, ಇಲ್ಲಿ 10ನ್ನ ಬರಿಬೇಕು. ಹಾಗೆ 11, 11, 12, 13, 14, 15, 16, 17, 18, 19, 20. ಈ ರೀತಿ ನೀವು 20 ಸಂಖ್ಯೆಗಳನ್ನು ಬರೆಯೋದು ಕಲಿಬೇಕು. 1ರಿಂದ 10 ಆಗಿತ್ತು, ಈಗ 11ರಿಂದ 20ರ ತನಕ ಈ ಪುಟದಲ್ಲಿ ಕಲ್ತ್ಕೋಬೇಕು. ಈಗ ನೋಡಿ, ಒಬ್ಬ ಕಿಂದರ ಜೋಗಿ ಇದ್ದ. ಕಿಂದರ ಜೋಗಿ ಅಂದರೆ ಇಲಿಗಳನ್ನು ಅವನು ಒಂದು ಏನು ಬಣ್ಣದ ತಗಡಿನ ತುತ್ತೂರಿ ಥರ ತುತ್ತೂರಿ ಊದ್ಕೊಂಡು ಹೋದಂಗೆ ಹೋದರೆ ಅವನಿಂದ ಎಲ್ಲ ಇಲಿಗಳು ಹೋಗ್ತಾ ಇದ್ವಂತೆ. ಆದ್ದರಿಂದ ಅವನ ಕಿಂದರ ಜೋಗಿ ಅಂತಲೇ ಕರೆಯೋದು. ಹಾಗೆ ಆ ಒಂದು ಚಿತ್ರ ಇಲ್ಲಿದೆ. ಅವನು ಪಿ ಅಂತ ಉದ್ದ್ರೆ ನೋಡಿ, ಅವನ ಹಿಂದೆನೇ ಎಲ್ಲ ಇಲಿಗಳು ಬರ್ತಾ ಇವೆ, ಹೌದಾ? ಹಾಗೆ ಒಂದೊಂದು ಇಲಿಗಳಲ್ಲಿ ಮಿಸ್ ಆಗಿಬಿಟ್ಟಿದೆ. ಆ ಮಿಸ್ ಆಗಿರೋದು, ಬಿಟ್ಟು ಹೋಗಿರೋ ಇಲಿಗಳನ್ನು ನಾವೀಗ ತುಂಬಿಸ್ಬೇಕು. 11 ಆದಮೇಲೆ ನೆಕ್ಸ್ಟ್ ಯಾವ ಇಲಿಯಪ್ಪ? ಯಾವುದು? 12ನೇ ಇಲಿ. 13 ಇದೆ, 11 ಇದೆ, 12 ಇಲ್ಲ, ಬರಿಬೇಕಲ್ಲಿ. 13 ಇದೆ, 14 ಇಲ್ಲ, ಬರೀರಿ. 15 ಇದೆ, 16 ಇಲ್ಲ, ಬರೀರಿ. 17 ಇದೆ, 18ನ್ನ ಬರೀರಿ. 19 ಇದೆ, 20ನ್ನು ಬರೀರಿ ಅಲ್ವಾ? ಯಾವ್ಯಾವ ಸಂಖ್ಯೆಗಳಲ್ಲಿ ಬಿಟ್ಟು ಹೋಗಿದೆ ಅದನ್ನ ನೀವು ಬರಿಬೇಕು ಅಲ್ವಾ? ಹಾಗೆ ನೆಕ್ಸ್ಟು ಹಿಂದಿನ, ಮುಂದಿನ ಮತ್ತು ಮಧ್ಯದ ಸಂಖ್ಯೆ ಅಂತ ಇದೆ. ಅದನ್ನು ಮಾಡೋಣ ಮಕ್ಕಳ, ಒಂದು 10 ನಿಮಿಷದಲ್ಲಿ ಆಗತ್ತೆ, ಮುಗಿಸ್ಬಿಡೋಣ. ನೋಡಿ, 17, 18, 19 ಆದ್ಮೇಲೆ ಅದ್ರ ಮುಂದಿನ ಸಂಖ್ಯೆ ಎಷ್ಟು? ಈಗಾಗಲೇ ನೀವು 11ರಿಂದ 20ರವರೆಗೂ ಕಲ್ತಿದ್ದೀರಾ. ಮುಂದಿನ ಸಂಖ್ಯೆ ಬಂದು 20. 11, 12 ಆದಮೇಲೆ ಮುಂದಿಂದು 13, 15, 16, 17. ಹೌದಾ? ಈಗ ನೀವು ಮುಂದೆ ಮುಂದೆ ಕಲ್ತ್ಕೊತಾ ಹೋದ್ರಿ. ನಾನು ನಿಮ್ಗೆ ಹಾಡು ಹೇಳ್ಕೊಟ್ಟಿದ್ದೆ. ನನ್ನ ಹೆಸರು 1, ಭೂಮಿಗೆ ಸೂರ್ಯ 1, ನನ್ನ ಹಿಂದೆ 0, ನನ್ನ ಮುಂದೆ 2. ಹಾಗೆ ನನ್ನ ಮನೆಯ ನಂಬರ್ 17, ಪಕ್ಕದ ಮನೆ ನಂಬರು 18, ಅದರ ಪಕ್ಕದ ಮನೆ ನಂಬರ್ ಎಷ್ಟು? 19. ಮುಂದಿನ ನಮ್ಮ ಮನೆ ಸಂಖ್ಯೆ ಎಷ್ಟು? 20. ಒಂದು ತೋರಣದ ಎಲೆ 11 ಆದರೆ ಇನ್ನೊಂದು ತೋರಣದ ಎಲೆ 12, ಮುಂದಿನ ತೋರಣದ ಬೆಲೆ 13. ಹೌದಾ? 15, 16, 17 ಈ ರೀತಿ ಮುಂದಿನ ಮುಂದಿನ ಸಂಖ್ಯೆಯನ್ನ ಬರ್ಕೊಂಡು ಹೋಗೋದು. ನೋಡಿ, ಇದು ಇದ್ರ ಮುಂದೆ ಇದು, ಇದ್ರ ಮುಂದೆ ಇದು, ಇವೆಲ್ಲ ಮುಂದೆ ಮುಂದೆ. ಈಗ ಇದೆಲ್ಲ ಹಿಂದೆ ಹಿಂದೆ. 20, 19, 18, 17, 16, 15, 14, 13, 12, 11, ಇದೆಲ್ಲ ಹಿಂದಿಂದಕ್ಕೆ ಹೋಯ್ತು. ಹಾಗೆ ಮುಂದ್ ಮುಂದಕ್ಕೆ ಬಂದ್ರೆ ಮುಂದಿನ ಸಂಖ್ಯೆ. ಈಗ ನೆಕ್ಸ್ಟ್ ಪುಟಕ್ಕೆ ಹೋಗೋಣ. ಅಲ್ಲಿ ಹಿಂದಿನ ಸಂಖ್ಯೆ ಕೇಳಿದ್ದಾರೆ. ಈಗ ಈ ಮನೆ ಖಾಲಿ ಇದೆ, ಆ ಪಕ್ಕದ ಮನೆ 18 ಇದೆ, ಈ ಪಕ್ಕದ ಮನೆ 19 ಇದೆ. ಹಾಗಾದ್ರೆ ಹಿಂದಿನ ಸಂಖ್ಯೆ ಎಷ್ಟು ನೋಡಿ, 18 ಮನೆ ನಂಬರ್ ಇದೆ, 18 ಇದೆ, 19 ಇದೆ. ಹಾಗಾದ್ರೆ ಹಿಂದಿನ ಯಾವುದು? 17. ಅಲ್ಲೇ ನಿಮ್ಗೆ ಸಿಕ್ಕುತ್ತೆ ನೋಡಿ ಸಂಖ್ಯೆಗಳಲ್ಲಿ. 17ನ್ನ ಅಲ್ಲಿ ಬರೀರಿ. 14 ಇದೆ, 13 ಇದೆ ನೋಡಿ, 14 ಇದೆ, 13 ಇದೆ, ಅದು ಯಾವುದಿಲ್ಲ? 12ನ್ನ ಅಲ್ಲಿ ಬರೀರಿ. ಮ್ಯಾಂಗೋ 16 ಇದೆ, 15 ಇದೆ, ಹಿಂದಕ್ಕೆ ಹೋಗ್ತಾ ಇರೋದು. 16 ಇದೆ, 15 ಇದೆ, ಯಾವ್ದು ಬರೆಯೋಣ? 14ನ್ನ ಮಾವಿನ ಹಣ್ಣಿನ ಮೇಲೆ ಬರೆಯೋಣ. ಅದು ಹಿಂದಿನ ಸಂಖ್ಯೆ, ಇದು ಮುಂದಿನ ಸಂಖ್ಯೆ. ಈಗೇನಾಗೋಯ್ತು? ಹಿಂದೆನೂ ಬರೆದ್ವಿ, ಮುಂದೆನೂ ಬರೆದ್ವಿ, ಈಗ ಮಧ್ಯಕ್ಕೆ ಬರಿಬೇಕು ಅಲ್ವಾ? ಈಗ ಇಲ್ಲಿ 16 ಇದೆ, ಇಲ್ಲಿ 16 ಇದೆ, ಇಲ್ಲಿ 18 ಇದೆ. ಹಾಗಾದ್ರೆ ಮಧ್ಯದ ಯಾವುದು? 17. ಇದನ್ನ ನಾವು ಬರಿಬೇಕು. ಮತ್ತೆ 13 ಇದೆ, 13 ಇದೆ, 15 ಇದೆ, ಇಲ್ಲಿ ಯಾವ್ದು ಬರಿಬೇಕು? 14ನ್ನ ಬರಿಬೇಕು. 17 ಇದೆ, 17 ಇದೆ, 19 ಇದೆ, ಯಾವ್ದು ಬರಿಬೇಕು? 18ನ್ನ ಬರಿಬೇಕು. ಅರ್ಥ ಆಯ್ತಾ ಮಕ್ಕಳ? ಹಾಗೆ ಮುಂದಕ್ಕೆ ಹೋಗೋಣ. ಇಲ್ಲಿ ಪ್ರತಿ ಜೋಡಿಯಲ್ಲಿ ದೊಡ್ಡ ಸಂಖ್ಯೆ ಇರುವ ಎಲೆಗೆ ಬಣ್ಣ ಹಚ್ಚು. 15 16 ಯಾವ್ದಪ್ಪ ದೊಡ್ಡದು? 16 ದೊಡ್ಡದು, 15 ದೊಡ್ಡದು. ಅವಾಗ ನೀವೇನ್ ಮಾಡಬೇಕು? ದೊಡ್ಡದಕ್ಕೆ ಮಾತ್ರ ಕೇಳಿದರೆ 16ಕ್ಕೆ ಬಣ್ಣ ಹಚ್ಚಿ. 17 18 ಯಾವುದು ದೊಡ್ಡದು? 18 ದೊಡ್ಡದು, ಅದಕ್ಕೆ ಬಣ್ಣವನ್ನು ಹಚ್ಚಿ. ಹಾಗೆ 10 11 ಯಾವುದು ದೊಡ್ಡದು? 11 ದೊಡ್ಡದು, ಬಣ್ಣವನ್ನು ಹಚ್ಚಿ. 13 10, 13 ದೊಡ್ಡದು, ಅದಕ್ಕೆ ಬಣ್ಣವನ್ನು ಹಚ್ಚಿ. ಆಯ್ತಲ್ವಾ? ದೊಡ್ಡ ಸಂಖ್ಯೆಗೆಲ್ಲ ನಾವೇನು ಮಾಡ್ತಾ ಬಂದ್ವಿ? ಬಣ್ಣವನ್ನು ಹಚ್ಕೋತಾ ಬಂದ್ವಿ. ಈಗ ಮುಂದಿಂದು ಚಿಕ್ಕ ಸಂಖ್ಯೆ 12 11 ಯಾವುದಪ್ಪ ಚಿಕ್ಕದು? 11. 18 19 ಯಾವುದು ಚಿಕ್ಕದು? 18. ಈಗಾಗಲೇ ನಿಮ್ಗೆ ಗೊತ್ತಾಗಿದೆ, ಹಿಂದೇನು ಹೋಗಿದ್ದೀರಾ, ಮುಂದೇನು ಹೋಗಿದ್ದೀರಾ, ಮಧ್ಯಕ್ಕೂ ಹೋಗಿದ್ದೀರಾ. ಆದ್ರಿಂದ ಈಗ ನೋಡಿ 13 ಇದೆ, 10 ಇದೆ, ಯಾವುದಪ್ಪ ದೊಡ್ಡದು? 13 ದೊಡ್ಡದು. ಚಿಕ್ಕದು ಯಾವುದು? 10. 15 11, 15 ದೊಡ್ಡದು, 11 ಚಿಕ್ಕದು. ಅದಕ್ಕೆ ನೀವು ಬಣ್ಣವನ್ನು ಹಚ್ಚಬೇಕು. ಈ ರೀತಿ ಬಣ್ಣವನ್ನು ಹಚ್ಕೊತ ಹೋಗಬೇಕು.
ಓಕೆ, ಇಲ್ಲಿ ಮುಂದಿನ ಪುಟಕ್ಕೆ ಹೋಗೋಣ. ಇಲ್ಲಿ ಕೊಟ್ಟಿರುವ ವಸ್ತುಗಳನ್ನು ಎಣಿಸು, ಎದುರಿಗೆ ಇರುವ ಸಂಖ್ಯೆಗಳಿಗೆ ಹೋಲಿಸು. ವಸ್ತುಗಳು ಮತ್ತು ಸಂಖ್ಯೆ ಸಮನಾಗಿದ್ದರೆ ರೈಟ್ ಎಂದು ಗುರುತು ಹಾಕು, ಇಲ್ದಿದ್ರೆ ತಪ್ಪು ಅಂತ ಹಾಕು ಅಂತ ಹೇಳಿದೆ. ಈಗ ಇಲ್ಲಿ 10ರ ಒಂದು ಕಂತೆ ಇದೆ, 3 ಇದೆ, 2 ಇದೆ. 10, 13, 14, 15. ಹೌದಾ? 15 ಸರಿ, ಹಾಗಾಗಿ ಅವರೇ ರೈಟ್ ಹಾಕಿದ್ದಾರೆ. 12 ಕೇಳಿದ್ದಾರೆ. ದ್ರಾಕ್ಷಿ ಎಷ್ಟಿದೆ ನೋಡೋಣ. 1, 2, 3, 4, 5, 6, 7, 8, 9, 10, 12. ಓಕೆ, ಇದಕ್ಕೂ ನಾವು ರೈಟನ್ನು ಹಾಕೋಣ. ಇಲ್ಲಿ ಬಿಸ್ಕೆಟ್ ಎಷ್ಟಿದೆ ನೋಡೋಣ. 1, 2, 3, 4, 5, 6, 7, 8, ಇಲ್ಲಿ 10 ಇದೆ. 1, 2, 3, 4, 5, 6, 7, 8, ಇದು ಸಹ 18 ಸರಿಯಾಗಿದೆ. ಅಲ್ಲೂ ಸಹ ನಾವು ರೈಟ್ ಗುರುತನ್ನ ಹಾಕೋಣ. ತಪ್ಪಿದ್ರೆ ತಪ್ಪು, ರೈಟ್ ಇದ್ರೆ ರೈಟು ಅಲ್ವಾ ಮಕ್ಕಳ? ಈ ರೀತಿ 10 ಮತ್ತು ಬಿಡಿಗಳನ್ನ ಗುಂಪು ಮಾಡೋದು. 10, 12. ನಾನು ಈಗಾಗಲೇ ನಿಮಗೆ ಮಣಿಗಳನ್ನು ತೋರಿಸ್ದೆ, ಹೌದಾ? ಇದು 10 ಆದ್ರೆ ಇದು ಬಿಡಿ 12, ಹೌದಾ? ಇದರಲ್ಲಿ 10 ಅನ್ನೋದು ಒಂದು ಗುಂಪು, 2 ಅನ್ನೋದು ಒಂದು ಬಿಡಿ. ಹಾಗೆ 12, 10 ಪೆನ್ಸಿಲ್ ಇದೆ, ಪೆನ್ನಲ್ಲಿ ನಾನು ತೋರಿಸ್ದೆ ನಿಮಗೆ. 10 ಪೆನ್ಗಳು ಈ ಪೆನ್ನಲ್ಲಿ ತೋರಿಸ್ದೆ ಅಲ್ವಾ ನಾನು ನಿಮಗೆ. 10ರ ಗುಂಪು ಒಂದಿತ್ತು, 2ರ ಗುಂಪು ಸಹ ಒಂದಿತ್ತು. ಹಾಗೆ 15ಕ್ಕೂ ಸಹ ನಾವು ಹಾಗೆ ಮಾಡಿ ಇಲ್ಲಿ 10ರ ಗುಂಪಿಗೊಂದು ಚಿತ್ರ, ಬಿಡಿ ಗುಂಪುಗಳಿಗೆ ಒಂದು ಚಿತ್ರವನ್ನ ರಚನೆಯನ್ನ ಮಾಡಬೇಕು. ಈ ರೀತಿ 10 ಮತ್ತು ಬಿಡಿಗಳನ್ನ ಕಲ್ತ್ಕೋಬೇಕು. ಯಾವುದೇ ಕಾರಣಕ್ಕೂ ನೀವು ಸ್ಥಾನವನ್ನು ಬದಲಾವಣೆ ಮಾಡಬೇಡಿ. ಸ್ಥಾನ ಬದಲಾವಣೆ ಆದರೆ ಬೆಲೆ ಸಹ ಬದಲಾವಣೆ ಆಗತ್ತೆ. ಅರ್ಥ ಆಯ್ತಾ ಮಕ್ಕಳ? 15 ಅಂದ್ರೆ ನೀವು ಕರೆಕ್ಟಾಗಿ ಹಾಗೆ ಬರಿಬೇಕು. ಈಗ 10 ಮತ್ತೆ 15 ಈಗಾಗಲೇ ತೋರಿಸಿದ್ನಲ್ಲ, ಇಲ್ಲಿ 10 ಅಂದ್ರೆ ಅಲ್ಲಿ ಹಾಗೆ ಬರಿಬೇಕು, ಬಿಡಿ ಅಂದ್ರೆ ಅಲ್ಲೇ ಬರಿಬೇಕು. ಈಗ ನನಗೆ 15 ಸಂಖ್ಯೆ ಬೇಕು ಅಂತಂದ್ರೆ 5 ಅನ್ನೋದೇನು ಬಿಡಿ, 1 ಅನ್ನೋದೇನು 10, ಹೌದಾ? 1 10 5 ಬಿಡಿ 15. ಹಾಗೆ 3 10 ನಾವೀಗ 20ರವರೆಗೆ ಮಾಡ್ತಾ ಇರೋದು, ಮುಂದಕ್ಕೆ ಹೋಗೋದು ಬೇಡ. 1 10 9 ಬಿಡಿ 19, ಹೌದಾ? 1 10 1 ಬಿಡಿ 11. ಈ ರೀತಿ ನಾವೇನ್ ಮಾಡ್ತಾ ಹೋಗ್ಬೇಕು, ಸ್ಥಾನಗಳ ಸಂಖ್ಯೆಯನ್ನ ಮಾಡ್ಕೋತಾ ಹೋಗ್ಬೇಕು. 11 10 ಅನ್ನೋದು ಗೊತ್ತಾಗತ್ತೆ. ಅರ್ಥ ಆಯ್ತಾ ಮಕ್ಕಳ? ನೋಡಿ, ಇಲ್ಲೊಂದು ಚಾರ್ಟ್ ಇದೆ ನೋಡಿ ಮಕ್ಕಳ. ಮಣಿಗಳಲ್ಲಿ ತೋರಿಸೋದನ್ನ ಈಗಾಗಲೇ ಹಳೇದಾಗಿದೆ, ಇರ್ಲಿ ಪರವಾಗಿಲ್ಲ. ನೋಡಿ ಇಲ್ಲಿ 10 ಬಿಡಿ 10 100 1000 ಅಂತ ಇದೆ, ಹೌದಾ? ಬಿಡಿ 10 100 1000 ಅಂತ ಇದೆ ಇಲ್ಲಿ. ನಿಮ್ಗೆ ಯಾವ ಸಂಖ್ಯೆ ಬೇಕಪ್ಪ ಈಗ? 11 ಬೇಕಲ್ವಾ? ಈಗ ನಾವೇನ್ ಮಾಡಬೇಕು, ಹಿಂದೆ ಈ ಕಡೆಗೆ ಒಂದು ಓಪನ್ ಮಾಡಿ ಇಟ್ಕೋಬೇಕು. ಈಗ ಇದು ಇಲ್ಲಿಗೆ ಬಂತು.
ಈಗ ಇಲ್ಲಿ ಬರ್ತಾ ಇದೆ, ಇದು ಕೊನೆಗಿಲ್ಲಿ ಹೋಗ್ತಾ ಇದೆ. ನೋಡಿ ಇಲ್ಲಿ 9, ಇದು ಹಾಳಾಗಿದೆ, ಅದು ಸುಮ್ಮನೆ ತೋರ್ಸೋಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಈಗ ನೋಡಿ ಇಲ್ಲಿ 9, ಹೌದಾ? ಈ ಬಾಕ್ಸಲ್ಲಿರೋದು ಮಾತ್ರ ನೀವು ನೋಡಬೇಕು, 9 ಅಂತೇಳಿ. ಹಾಗೆ ಇನ್ನೊಂದು ಸಂಖ್ಯೆ ತಗೋತೀನಿ, 10ರ ಸ್ಥಾನಕ್ಕೆ ಅದನ್ನು ಸೇರಿಸ್ತಾ ಹೋಗೋಣ. 10ರ ಸ್ಥಾನಕ್ಕೆ ಸೇರಿಸಿದಾಗ ನೋಡಿ ಈಗ ನೋಡಿ ಇಲ್ಲಿ ಓದಿದಾಗ ಇದು ಎಷ್ಟಾಯಿತು? 9 10 90, ಇದು ಎಷ್ಟು? 0, 90 ಆಯಿತು. ಈ ರೀತಿ ನಾವು ಈಗ ಹೇಗೆ ಮಣಿಗಳಲ್ಲಿ ನಾವು ಮಾಡಿದ್ವಿ, ಬಿಡಿ 10 100 ಅಂತ ಹೇಗೆ ಮಣಿಗಳಲ್ಲಿ ಮಾಡಿದ್ವಿ, ಅದೇ ಥರ ಈ ಪಟ್ಟಿಯಲ್ಲಿ ನಾವು ಸಹ ಅದನ್ನು ಸಹ ನಾವು ಮಾಡೋಕ್ಕೆ ಮೊದಲು ಈ ರೀತಿ ನಾವೇನು ಮಾಡ್ಕೋಬೇಕು, ರೆಡಿ ಮಾಡ್ಕೋಬೇಕು. ಏನೋ ನಂಬರ್ಸನ್ನು ಈ ರೀತಿ ರೆಡಿ ಇಟ್ಕೋಬೇಕು. ಇವಿಷ್ಟು ಎಂಥ ಸಂಖ್ಯೆಗಳು? ಬಿಡಿ ಸ್ಥಾನದ ಸಂಖ್ಯೆಗಳು. ನೋಡಿ ಈಗ ನಾನು ಇಲ್ಲಿ ಇದನ್ನೇ ತೋರಿಸ್ತೀನಿ. ನೋಡಿ 11, 1 10, 1 ಬಿಡಿ, 2 ಅಲ್ಲ 2 ಬಿಡಿ, 2 10, 22, 3 10, 3 ಬಿಡಿ. ಈ ರೀತಿ ನಾವು ಎಷ್ಟು ಸಂಖ್ಯೆಗಳಿಗೆ ಬೇಕಾದರೂ ನಾವು ಇದನ್ನ ಮಾಡ್ಕೊತ ಹೋಗ್ಬೋದು. ಅರ್ಥ ಆಯ್ತಾ ಮಕ್ಕಳ? ಎಲ್ರಿಗೂ ನಿಮಗೆ ಬಿಡಿ ಸ್ಥಾನದ ಬಗ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಇವತ್ತು ಮಾಡಿದ್ದು ಟೆಕ್ಸ್ಟ್ ಬುಕ್ಕಲ್ಲಿರೋವನ್ನೆಲ್ಲ ನಾನು ಬರೆದು ನಿಮ್ಗೆ ಹಾಕ್ತೀನಿ, ಅವನ್ನೆಲ್ಲ ನೀವು ಕುತ್ಕೊಂಡು ನೀಟಾಗಿ ಮಾಡಬೇಕು. ಅರ್ಥ ಆಗದೇ ಇದ್ದರೆ ನನಗೆ ಫೋನ್ ಮಾಡಿ ಸಹ ನೀವು ನನಗೆ ಹೇಳ್ಬೋದು. ಅರ್ಥ ಆಯ್ತಾ ಮಕ್ಕಳ? ಈಗ ನಾನು ಈ ಪಾಠನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು. ಬಾಯ್ ಮಕ್ಕಳ, ಬಾಯ್, ಧನ್ಯವಾದಗಳು.